ಕಾಂಗ್ರೆಸ್ ಶಾಸಕರು ಡೆಲ್ಲಿಗೆ ಹೋಗಿರೋ, ಅಂದ್ರೆ ಸಚಿವರು ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ. ಹೈಕಮಾಂಡ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲುವರಾಯಸ್ವಾಮಿ ಆದಿಯಾಗಿ.
ಖರ್ಗೆ ಅವ್ರ ಮನೆಗೆ ಹೋಗಿದ್ರು ಅಂತ.
ಖರ್ಗೆ ಅವ್ರ ಮನೆಗೆ ಹೋಗಿ ಹೈಕಮಾಂಡ್ನ ಭೇಟಿ ಮಾಡಿ.
ಚಲುವರಾಯಸ್ವಾಮಿ ಹೋಗಿದಾರ ಎಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಇವರೇ ಹೇಳಿದಾರಲ್ಲ, DK ಹೇಳಿದಾರಲ್ಲ, DK Shivakumar ಹೇಳಿದಾರಲ್ಲಪ್ಪ.
ನೀವು ಹೇಳೋದು
ನಾನು ಏನು ಉತ್ತರ ಏನು ಹೇಳಿ?
ಅಲ್ಲ, ಹೋಗಿದ್ದಾರೆ, ನಾಯಕತ್ವದ ವಿಚಾರಕ್ಕೆ ಹೋಗಿದ್ದಾರೆ ಅಲ್ಲಿ ಭೇಟಿ ಮಾಡೋದಕ್ಕೆ.
ಅಲ್ಲ, ನಿನ್ನೆ ಹೋಗಿದ್ರಲ್ಲ ಸರ್, ಏನ್ ಡೆವಲಪ್ಮೆಂಟ್ ಅಂತ ಸರ್ ಅದು?
ಚಲುವರಾಯಸ್ವಾಮಿ ಕೂಡ ಡೆಲ್ಲಿಲೇ ಇದ್ದಾರೆ, ಹಾಗಾಗಿ
ಡೆಲ್ಲಿಲಿ ಹೋಗಿದ್ದಾರೆ, ನಾನು ಮಾತಾಡಿದೆ ಅವ್ರ ಜೊತೆಯಲ್ಲಿ, ಇವತ್ತು ಮಾತಾಡಿದೆ, ಇದರಲ್ಲಿ ಬಂದಿದ್ದರು,
ಮೊನ್ನೆ ವಿಡಿಯೋ ಕಾನ್ಫರೆನ್ಸ್
ವಿಡಿಯೋ ಕಾನ್ಫರೆನ್ಸ್.
ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಬಂದಿದ್ದರು. ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರನ್ನು ಭೇಟಿ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು.
ನೀವೇ ಮುಂದಿನ
ಸರ್ ಒಂದ್ ಕಡೆ
ಅಲ್ಲ, ಇನ್ನೂ ಸಾಕಷ್ಟು ಜನ MLAಗಳು ಹೋಗಿದ್ರು ಸರ್.
ಬಜೆಟ್ ಮಂಡಿಸೋ ವಿಚಾರ, ನೀವೇ ಮುಂದಿನ ಬಜೆಟ್ ಮಂಡಿಸ್ತೀನಿ ಅಂತ ಮೊನ್ನೆ ತಾನೇ ಹೇಳಿದ್ರಿ. ಆ ಬೆನ್ನಲ್ಲೇ ಇವರೆಲ್ಲರೂ ಕೂಡ ಹೋಗಿದ್ದಾರೆ.
ಯಾರು, ಎಷ್ಟು ಜನ ಹೋಗಿದ್ದಾರೆ?
ಕೆಲವು ಶಾಸಕರುಗಳು 15 ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. 15 ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ.
ಯಾರು ಮಾಹಿತಿ ಯಾರ್ಯಾರು?
ಅಲ್ಲ, ಚಲುವರಾಯಸ್ವಾಮಿ ಆದಿಯಾಗಿ MLCಗಳು, ಆಯುಕ್ತ ಸರ್ ಅವ್ರು ಡೆಲ್ಲಿಲಿ ಇದ್ದಾರೆ ಸರ್.
ಚಲುವರಾಯಸ್ವಾಮಿ ಹೋಗಿಲ್ಲ ಅಂತಂದ್ರಲ್ರಿ,
ಅಲ್ಲ ಸರ್,
ರಾಮನಗರ MLA ಹೋಗಿದ್ದಾರೆ ಸರ್.
ಡೆಲ್ಲಿಗೆ ಹೋಗ್ಲೇಬಾರ್ದು ಅಂತ ಇದೆಯಾ?
ರಾಮನಗರ MLA ಹೋಗಿ, ಅಲ್ಲೆಲ್ಲ ಹೋಗ್ಬಾರ್ದಂತಿಲ್ಲ, ನಾಟ್ ಹೋಗಿ.
ಹಾಂ, ಮತ್ತೆ ಡೆಲ್ಲಿಲಿ ಇದ್ದಾರೆ ಅಂತಂದ್ರೆ
ಅಲ್ಲ, ಇಷ್ಟು ಡೆವಲಪ್ಮೆಂಟ್ ಅಂತಲ್ಲ ಸರ್.
ರಾಮನಗರದ MLA ಹೋಗಿದ್ದಾರೆ, ಕೆಲವು MLCಗಳು ಹೋಗಿದ್ದಾರೆ.
ಇದ್ದಾರೆಪ್ಪ. ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು, ಇದನ್ನೆಲ್ಲ ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು?
High command
high command. ಹೈಕಮಾಂಡ್ನವ್ರು ಮಾತಾಡಿದಾರ?
ಇಲ್ಲ ಇಲ್ಲ,
ಹಾಂ, ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ.
ಅಲ್ಲ
ಸರ್, ನೀವೇ ಖರ್ಗೆ ಅವ್ರ
ಸರ್ ಈಗ sir
ಸರ್, DK Suresh ಹೇಳ್ತಾ ಇದ್ರಲ್ಲ ಸರ್ ಈ
ಭೇಟಿ ಆಗ್ತೀರಾ ಸರ್?
ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, DK Shivakumar ಕೇಳಬೇಕು, ಎಲ್ಲರೂ ಕೇಳಬೇಕು.
ಟೈಮಲ್ಲಿ, ಅಲ್ಲ,
ಇನ್ನು ಎರಡು
ಸರ್, ನೀವು ಖರ್ಗೆ ಅವ್ರ
DK Suresh ಹೇಳ್ತಾ ಇದ್ರಲ್ಲ ಸರ್,
ಬಜೆಟ್ ಇದೆ.
ಸರ್ ಈಗ ಸರ್
ಸರ್ ಸರ್ ಸರ್ ಸರ್ ನೀವು ಖರ್ಗೆ ಅವ್ರನ್ನ
ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು ಅಂತೇಳಿ.
ಹಾಂ,
ಭೇಟಿ ಸಮಯ ಕೇಳಿದ್ದೀರಾ sir?
DK Suresh ಅವರು ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು, ಕೊಟ್ಟ ಮಾತಂತ ನಡ್ಕೊಳ್ತಾರೆ ಅಂತ.
ಹೌದು, ಈಗಲೂ ಮಾತು ತಪ್ಪಲ್ಲ. ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಸರ್ ಈಗ DK
ಅಲ್ಲ, ಅಧಿಕಾರ
ಸರ್,
ಅವ್ರು ಆ ಮಾತು ಹೇಳ್ತಾ ಇಲ್ಲ, ಅವ್ರು ಹೇಳ್ತಾರೆ ಆ ಮಾತಲ್ಲ,
ಹಸ್ತಾಂತರದ ವಿಚಾರದಲ್ಲಿ ಸರ್, ಅಧಿಕಾರದ ವಿಚಾರದಲ್ಲಿ ಸರ್ ಹೇಳ್ತಾ ಇರ್ತಾರೆ ಅವರು,
ಅಧಿಕಾರದ ಹಸ್ತಾಂತರ.
ಇನ್ಯಾವ ಮಾತು?
ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರದ ಹಸ್ತಾಂತರ ಮಾತಾಡ್ತಾರೆ.
ಅಧಿಕಾರದ ವಿಚಾರದಲ್ಲಿ ಸರ್.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಬೇಕು.
ಇನ್ ಎರಡು ಬಜೆಟ್ ಮಾಡ್ತೀರಾ ಸರ್?
ಹೌದು, ಯಾವುದು?
ಇನ್ನೆರಡು ಬಜೆಟ್ ಇದೆ.
ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲಲ್ಲ, ಯಾಕಂದ್ರೆ ನೀವೇ ತಾನೇ ಮೊನ್ನೆ ಹೇಳಿದ್ರಿ ನಾನು ಬಜೆಟ್ ಮಾಡ್ತೀನಿ ಅಂತ.
ಅಲ್ಲ ಸರ್, ನೀವೇ ಹೇಳಿದ್ರಲ್ಲ ಸರ್, ನೀವು
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್, ಓಕೆ.
ಸರ್ ಒಂದ್ ಕಡೆ ಸರ್
ಸರ್, ಖರ್ಗೆ ಅವ್ರ ಭೇಟಿ ಮಾಡ್ತೀರಾ ಸರ್? ಸರ್, ನೀವು ಖರ್ಗೆ ಅವ್ರನ್ನ ಭೇಟಿಗೆ ಅವಕಾಶ ಕೇಳಿದ್ದೀರಾ ಸರ್?
ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಯಾರು?
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ದೀರಾ ಸರ್?
ಖರ್ಗೆ ಅವರೇ ಬೆಂಗಳೂರು ಬರ್ತಾ ಇದ್ದಾರೆ, ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ.
ನೀವು
ಬಂದಾಗ ನಾಳೆ ಭೇಟಿ ಮಾಡ್ತೀನಿ.
ಸಮಯ ಕೇಳಿದ್ದೀರಾ ಸರ್?
ಸರ್ ಈಗ ಒಂದ್ ಕಡೆ ಸರ್ ಈಗ
ಹಾಂ,
ಸಮಯ ಕೇಳಿದ್ರೆ ಹೇಗೆ ಸರ್ ಅಂತ? ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಸಮಯ ಕೇಳಿದ್ದೀರಾ ಸರ್ ಅಂತ?
ಏನು ಇಷ್ಟೊತ್ತು ಗಂಟೆ ಹೇಳಿದ್ದೇನೆಯ, ನಾಳೆ ಭೇಟಿ ಮಾಡ್ತೀನಿ ಅಂತಂದ್ರೆ ಗೊತ್ತಾಗಲ್ಲ ನಿನಗೆ?
ಸರ್ ಈಗ ಸರ್ DK Shivakumar ಅವರು ಸ್ಪಷ್ಟಪಡಿಸಿದರೆ ಮಾತನಾಡಿದರೆ, ಆದ್ರೆ ಕೆಲ ಕಾಂಗ್ರೆಸ್ ಶಾಸಕರು ಪ್ರಮುಖವಾಗಿ ರಾಮನಗರದವರು ಬಹಿರಂಗವಾಗಿ ಮಾತನಾಡೋದಕ್ಕೆ ಮತ್ತೆ ಶುರು ಮಾಡಿದ್ದಾರೆ.
ಹಾಂ,
ಸೊ ಶಾಸಕರುಗಳು ಮಾತಾಡಬೇಡಿ ಅಂತೇಳಿ ಒಂದು ಕರೆ ಕೊಟ್ಟಿತ್ತು, ಆದ್ರೂ ಮಾತನಾಡ್ತಾ ಇದ್ದಾರೆ ಅಂತ.
ನೋಡಪ್ಪ, ಹೈಕಮಾಂಡ್ನವರು ಹೇಳಿದಾರ?
ಇಲ್ಲ,
ಹಾಂ, ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ನಾವು.
ಅಲ್ಲ, ಪ್ರಶ್ನೆ ಅದಲ್ಲ ಸರ್,
ಅಲ್ಲ, ಶಾಸಕರು ಹೇಳಿರೋದ್ರಿಂದ ಗೊಂದಲ ಆಗುತ್ತೆ ಅಂತ
ಹಾಂ,
ಶಾಸಕರುಗಳು ಏನಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ಸರ್.
ಶಾಸಕರುಗಳು ಹೇಳಿ ಸರ್. ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು.
ಆ ತೀರ್ಮಾನ ಆಗತ್ತಾ ಸರ್?
ಶಾಸಕರು ಭದ್ರ ಆಗಬೇಕು, ಮಂತ್ರಿಗಳು ಭದ್ರ ಆಗಬೇಕು, ನಾನು ಭದ್ರ ಆಗಬೇಕು, ಡೆಪ್ಟಿ ಚೀಫ್ ಮಿನಿಸ್ಟರ್
ಅಲ್ಲ, ಒಬ್ಬ
ಅಲ್ಲ, ಆದಷ್ಟು ಈಗ ಮಾಡಿ ಅಂತ
ಭದ್ರ ಆಗಬೇಕು.
ಚೀಫ್ ಮಿನಿಸ್ಟರ್ ನೀವು ಕಠಿಣವಾಗಿ ಹೇಳ್ಬಿಡಿ ಅಂತ.
ಹೈಕಮಾಂಡ್ ಹೇಳ್ತೀರಾ ಅಂತ ಸರ್.
ಹಾಂ,
ಸರ್,
ನೀವು ಒಬ್ಬ ಚೀಫ್ ಮಿನಿಸ್ಟರ್ ಶಾಸಕರಿಗೆ ಹೇಳ್ಬಿಡಿ ಕಠಿಣವಾಗಿ, ಮಾತಾಡೋದು ಬೇಡ, ಯಾಕೆ ಹೈಕಮಾಂಡ್ ಮಾತಾಡ್ಲಿ ಅಂತ
ಯಾರಿಗೆ
ತಾವು ಹೇಳಿ ಒಂದು ಕರೆ ಕೊಡ್ಬೋದಾ ಅಂತ ಸರ್.
ನೀವು ಹೇಳ್ಬೇಕು. ಯಾಕಂದ್ರೆ ನೀವು ಸಲಹೆ ಕೊಡ್ಬೋದಾ ಅಂತ ನಿಮ್ಮ ಶಾಸಕರುಗಳಿಗೆ, ಯಾಕಂದ್ರೆ ಅಲ್ಲಿಂದ ಗೊಂದಲ
ಕರೆ ಕರೆ.
ಸರ್, ಹೈಕಮಾಂಡ್ ಯಾವಾಗ ಮಾಡುತ್ತೆ ಸರ್?
ಶುರುವಾಗ್ತಿರೋದು.
ಹೈಕಮಾಂಡು ಏನು ಹೇಳ್ತದೆ ಅದೇ ಅಂತಿಮ.
ಸರ್, ಹೈಕಮಾಂಡ್ ಯಾವಾಗ ಹೇಳುತ್ತೆ?
ದೆಹಲಿಗೆ ಹೋದಂತ ಹಿನ್ನೆಲೆಯಲ್ಲಿ ಸರ್, ಸಹಜವಾಗಿ ಪರ ವಿರುದ್ಧ ಚರ್ಚೆ ಜೊತೆಗೆ ನಿನ್ನೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಆಯಿತು. ಸಿಎಂ ಬೆಂಬಲಿತ ಸಚಿವರುಗಳು, ಹೀಗೆ ಎಲ್ಲ ಕಡೆ ಕೂಡ ರಾಜಕೀಯವಾಗಿ ಜಾಸ್ತಿ ಚಟುವಟಿಕೆ ಶುರುವಾಗಿದೆ ಸರ್.
ನೋಡ್ರಿ, ನನ್ನ ಹತ್ರ ಯಾವ ಬಣ್ಣನೂ ಇಲ್ಲ, ನಾನು ಯಾವ ಬಣ್ಣದ ನಾಯಕನೂ ಇಲ್ಲ. ನಾನು 140 MLAಗಳಿಗೂ ಶಾಸಕ, ಇದು ಅಧ್ಯಕ್ಷ. ನನಗೆ 140 ಜನನು ಇಂಪಾರ್ಟೆಂಟ್ ನನಗೆ.
ನಾನು ಯಾವ ಗುಂಪವ್ರನ್ನೂ ಕರ್ಕೊಂಡು ಹೋಗೋಕೆ ನಂಗೆ ಇಷ್ಟ ಇಲ್ಲ, ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ.
I will not do that. ಅದು ನನ್ನ
ನನ್ನ ಬ್ಲಡ್ ಅಲ್ಲಿ making a group is not there in my blood. All 140 MLAs are my MLAs, my MLAs. Honorable Chief Minister decided they will reshuffle the government. He will reshuffle the government and cabinet. So all of them are interested that they wanted to become ministers. It is quite natural they will go and meet the leaders of the Delhi.
It is quite natural they will go out of the Delhi to meet leaders in the Delhi. Apart from that, what I can say, they have every right. I have not taken anyone. Some of them went and met Kharge Saab. Along with Chief Minister also they met. They went in the plane, some of them. What is wrong? They are going, it is their life, whether no one has called them, but voluntarily they are going and showing their faces. They wanted to show their presence that they are in the forefront and they can do work and they want responsibility.
Sir, ಡೆಲ್ಲಿಗೆ ಹೋದವರು ಎಲ್ಲ ನಿಮ್ ಪರವಾಗಿ
All 140 members are eligible to become minister, chief minister, everything they can become. Now the no question is there. Honorable Chief Minister is there. He said that he will come to complete 5 years. I wish him all the best. We will all work with him.
Sir, ಯಾರೇ ಮಾತಾಡಿದ್ರು ಮಾತು ಮುಖ್ಯ ಅಲ್ವಾ ಸರ್? ಆಡಿದ ಮಾತು.
ನೋಡಪ್ಪ, ನಮ್ಮ ಚೀಫ್ ಮಿನಿಸ್ಟ್ರು ಯಾವಾಗಲೂ ಕೂಡ ಅವ್ರದ್ದು ವಿಚಾರಧಾರೆನ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗುದಿಲ್ಲ. ಅವರು ಹೇಳಿದ್ದಾರೆ, ನಾನುಂಟು, ಹೈಕಮಾಂಡ್ ಉಂಟು, ಹೈಕಮಾಂಡ್ ಏನ್ ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದೀನಿ, ಅವರು ಹೇಳಿದೀವಿ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಅದು ಬಿಟ್ರೆ ಬೇರೆ ಏನಿಲ್ಲ. But one thing, all are eligible to go and meet their leaders. You can't stop them, you can't tell them no, because so many are going with ministers. Some of them are going with chief minister. Who stop them? No one has stopped them, no one has commanded them.
ನೀವು ನಿಮ್ಮ ಶ್ರಮ, ನಿಮ್ಮ ಕಮಿಟ್ಮೆಂಟ್.
ಮತ್ತೆ ಡಿನ್ನರ್ ಮೀಟಿಂಗ್ ಮಾಡಿದ್ರು ಸರ್ ನಿನ್ನೆ. ಅವರು ಕೆಲವರು ಶಾಸಕರು ಡೆಲ್ಲಿಗೆ ಹೋದ ತಕ್ಷಣ ಇವರು ಡಿನ್ನರ್ ಮೀಟಿಂಗ್ ಮಾಡ್ತಾರೆ. What message?
I don't know what dinner, what is that, I don't know. I am not aware of the dinner. Dinner is going on. They wanted to make a new PCC president, 4-5 deputy CMs. All meetings are going on last 2.5 years. It is nothing new. Let they do, let they make more meetings.
Congress ಶಾಸಕರು ಡೆಲ್ಲಿಗೆ ಹೋಗಿರೋ, ಅಂದ್ರೆ ಸಚಿವರು ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ. ಹೈಕಮಾಂಡ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲುವರಾಯಸ್ವಾಮಿ ಆದಿಯಾಗಿ.
ಖರ್ಗೆ ಅವ್ರ ಮನೆಗೆ
ಖರ್ಗೆ ಅವ್ರ ಮನೆಗೆ ಹೋಗಿ ಹೈಕಮಾಂಡ್ನ ಭೇಟಿ.
ಚಲುವರಾಯಸ್ವಾಮಿ ಹೋಗಿದಾರ ಎಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಇವರೇ ಹೇಳಿದಾರಲ್ಲ, DK ಹೇಳಿದಾರಲ್ಲ, DK Shivakumar ಹೇಳಿದಾರಲ್ಲಪ್ಪ. ನಾನು ಏನು ಉತ್ತರ ಹೇಳಿ
ಅಲ್ಲ, ಹೋಗಿದ್ದಾರೆ, ನಾಯಕತ್ವ ವಿಚಾರಕ್ಕೆ ಹೋಗಿದ್ದಾರೆ ಅಲ್ಲಿ ಭೇಟಿ ಮಾಡೋದಕ್ಕೆ. ಚಲುವರಾಯಸ್ವಾಮಿ ಕೂಡ ಡೆಲ್ಲಿಲೇ ಇದ್ದಾರೆ. ಹಾಗಾಗಿ
ಡೆಲ್ಲಿಲಿ ಹೋಗಿದ್ದಾರೆ. ನಾನು ಮಾತಾಡಿದೆ ಅವ್ರ ಜೊತೆಯಲ್ಲಿ, ಇವತ್ತು ಮಾತಾಡಿದೆ. ಇದರಲ್ಲಿ ಬಂದಿದ್ದರು, ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಬಂದಿದ್ದರು. ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರನ್ನು ಭೇಟಿ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು.
ನೀವೇ ಮುಂದಿನ ಬಜೆಟ್ ಮಂಡಿಸೋ, ನೀವೇ ಮುಂದಿನ ಬಜೆಟ್ ಮಂಡಿಸ್ತೀನಿ ಅಂತ ಮೊನ್ನೆ ತಾನೇ ಹೇಳಿದ್ರಿ. ಆ ಬೆನ್ನಲ್ಲೇ ಇವರೆಲ್ಲರೂ ಕೂಡ ಹೋಗಿದ್ದಾರೆ.
ಯಾರು?
ಕೆಲವು ಶಾಸಕರುಗಳು.
ಎಷ್ಟು ಜನ ಹೋಗಿದ್ದಾರೆ?
15 ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. 15 ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ.
ಯಾರು ಮಾಹಿತಿ? ಯಾರ್ಯಾರು?
ಅಲ್ಲ, ಚಲುವರಾಯಸ್ವಾಮಿ ಆದಿಯಾಗಿ
ಚಲುವರಾಯಸ್ವಾಮಿ ಹೋಗಿಲ್ಲ ಅಂತಂದ್ರಲ್ರಿ.
ಸರ್, ಡೆಲ್ಲಿಲಿ ಇದ್ದಾರೆ.
ರಾಮನಗರ MLA
ಡೆಲ್ಲಿಗೆ ಹೋಗ್ಲೇಬಾರ್ದು ಅಂತ ಇದೆಯಾ?
ಹೋಗ್ಬಾರ್ದಂತಿಲ್ಲ.
ಮತ್ತೆ ಡೆಲ್ಲಿಲಿ ಇದ್ದಾರೆ ಅಂತಂದ್ರೆ
ಡೆವಲಪ್ಮೆಂಟ್ ಅಂತಲ್ಲ ಸರ್.
ರಾಮನಗರದ MLA ಹೋಗಿದ್ದಾರೆ, ಕೆಲವು MLCಗಳು ಹೋಗಿದ್ದಾರೆ.
ಇದ್ದಾರೆಪ್ಪ. ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು, ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ, ಯಾರು ತೀರ್ಮಾನ ಮಾಡೋದು? ಹೈಕಮಾಂಡ್. ಹೈಕಮಾಂಡ್ನವ್ರು ಮಾತಾಡಿದಾರ? ಹಾಂ, ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ. ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, DK Shivakumar ಕೇಳಬೇಕು, ಎಲ್ಲರೂ ಕೇಳಬೇಕು.
ಸರ್, ನೀವು ಖರ್ಗೆ ಅವ್ರನ್ನ ಸಮಯ ಕೇಳಿದ್ದೀರಾ ಸರ್?
ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು, ಕೊಟ್ಟ ಮಾತಂತ ನಡ್ಕೊಳ್ತಾರೆ.
ಹೌದು, ಈಗಲೂ ಮಾತು ತಪ್ಪಲ್ಲ. ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಆ ಮಾತು ಹೇಳ್ತಾ ಇಲ್ಲ ಅವ್ರು ಹೇಳ್ತಾರೆ, ಆ ಮಾತಲ್ಲ ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರ ಹಸ್ತಾಂತರ ಮಾತಾಡ್ತಾರೆ.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡ್ಬೇಕು.
ಇನ್ನು ಎರಡು ಬಜೆಟ್ ಮಾಡ್ತೀರಾ ಸರ್?
ಹೌದು, ಯಾವುದು?
ಇನ್ನೆರಡು ಬಜೆಟ್ ಇದೆ.
ನೀನು ಯಾಕೆ ಅದನ್ನು ಕೇಳ್ತಾ ಇದ್ದೀಯ?
ಅಲ್ಲ, ನೀವೇ ತಾನೇ ಮೊನ್ನೆ ಬಜೆಟ್ ಮಾಡ್ತೀನಿ.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನು ನಾನೇ ಮಂಡಿಸ್ತೀನಿ.
ಸರ್, ಖರ್ಗೆ ಅವ್ರ ಭೇಟಿ ಮಾಡ್ತೀರಾ ಸರ್? ಸರ್, ನೀವು ಖರ್ಗೆ ಅವ್ರನ್ನ ಭೇಟಿಗೆ ಅವಕಾಶ ಕೇಳಿದ್ದೀರಾ ಸರ್?
ಯಾರು?
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ದೀರಾ?
ಖರ್ಗೆ ಅವರು ಬೆಂಗಳೂರು ಬರ್ತಾ ಇದ್ದಾರೆ, ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ. ಬಂದಾಗ ನಾಳೆ ಭೇಟಿ ಮಾಡ್ತೀನಿ.
ಸಮಯ ಕೇಳಿದ್ದೀರಾ ಸರ್? ಸಮಯ ಕೇಳಿದ್ರೆ ಹೇಗೆ ಸರ್ ಅಂತ? ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಸಮಯ ಕೇಳಿದ್ದೀರಾ ಸರ್ ಅಂತ?
ಏನು ಇಷ್ಟೊತ್ತು ಗಂಟೆ ಹೇಳಿದ್ದೇನೆಯ, ನಾಳೆ ಭೇಟಿ ಮಾಡ್ತೀನಿ ಅಂತಂದ್ರೆ ಗೊತ್ತಾಗಲ್ಲ ನಿಮಗೆ.
ಸರ್, DK Shivakumar ಅವರು ಸ್ಪಷ್ಟಪಡಿಸಿದರೆ, ಮಾತನಾಡಿದರೆ. ಆದ್ರೆ ಕೆಲ ಕಾಂಗ್ರೆಸ್ ಶಾಸಕರು, ಪ್ರಮುಖವಾಗಿ ರಾಮನಗರದವರು ಬಹಿರಂಗವಾಗಿ ಮಾತನಾಡೋದಕ್ಕೆ ಮತ್ತೆ ಶುರು ಮಾಡಿದ್ದಾರೆ. ಸೊ ಶಾಸಕರುಗಳು ಮಾತಾಡಬೇಡಿ ಅಂತ ಹೇಳಿ ಒಂದು ಕರೆ ಕೊಟ್ಟಿತ್ತು, ಆದ್ರೂ ಮಾತನಾಡ್ತಾ ಇದ್ದಾರೆ ಅಂತ.
ಹೈಕಮಾಂಡ್ನವರು ಹೇಳಿದಾರ?
ಇಲ್ಲ.
ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು.
ಶಾಸಕರು ಹೇಳಿದ್ರೆ ಗೊಂದಲ ಆಗುತ್ತೆ ಅಂತ. ಶಾಸಕರುಗಳು ಹೇಳಿ, ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು, ಶಾಸಕರು ಭದ್ರ ಆಗಬೇಕು, ಮಂತ್ರಿಗಳು ಭದ್ರ ಆಗಬೇಕು, ನಾನು ಭದ್ರ ಆಗಬೇಕು, ಡೆಪ್ಟಿ ಚೀಫ್
ಆದಷ್ಟು ಈಗ ಮಾಡಿ ಅಂತ ಹೈಕಮಾಂಡ್ ಹೇಳ್ಬಿಡಿ ಅಂತ ಸರ್.
ನೀವು ಒಬ್ಬ ಚೀಫ್ ಮಿನಿಸ್ಟರ್ ಶಾಸಕರಿಗೆ ಹೇಳ್ಬಿಡಿ ಕಠಿಣವಾಗಿ ಮಾತಾಡೋದು ಬೇಡ, ಯಾಕೆ ಹೈಕಮಾಂಡ್ ಮಾತಾಡ್ಲಿ ಅಂತ.
ಯಾರಿಗೆ?
ನೀವು ಹೇಳ್ಬೇಕು, ನೀವು ಸಲಹೆ ಕೊಡ್ಬೋದಾ ಅಂತ ನಿಮ್ಮ ಶಾಸಕರುಗಳಿಗೆ?
ಕರೆ ಕೊಡ್ಬೋದಾ ಅಂತ?
ಯಾಕಂದ್ರೆ ಅಲ್ಲಿಂದ ಗೊಂದಲ.
ಹೈಕಮಾಂಡ್ ಯಾವಾಗ
ಹೈಕಮಾಂಡ್ ಏನ್ ಹೇಳ್ತದೆ ಅದೇ.
ಹೈಕಮಾಂಡ್ ಯಾವಾಗ ಹೇಳುತ್ತೆ?
ದೆಹಲಿಗೆ ಹೋದ ಹಿನ್ನೆಲೆಯಲ್ಲಿ ಸರ್, ಸಹಜವಾಗಿ ಪರ ವಿರುದ್ಧ ಚರ್ಚೆ ಜೊತೆಗೆ ನಿನ್ನೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಆಯಿತು. ಸಿಎಂ ಬೆಂಬಲಿತ ಸಚಿವರುಗಳು, ಹೀಗೆ ಎಲ್ಲ ಕಡೆ ಕೂಡ ರಾಜಕೀಯ ಚಟುವಟಿಕೆ ಶುರುವಾಗಿದೆ ಸರ್.
ನನ್ನ ಹತ್ರ ಯಾವ ಬಣ್ಣನೂ ಇಲ್ಲ, ನಾನು ಯಾವ ಬಣ್ಣದ ನಾಯಕನೂ ಇಲ್ಲ. ನಾನು 140 MLAಗಳಿಗೂ ಶಾಸಕ, ಇದು ಅಧ್ಯಕ್ಷ. ನನಗೆ 140 ಜನನು ಇಂಪಾರ್ಟೆಂಟ್ ನನಗೆ.
ನಾನು ಯಾವ ಗುಂಪನ್ನು ಕರ್ಕೊಂಡು ಹೋಗೋಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ.
I will not do that. ಅದು
ನನ್ನ ಬ್ಲಡ್ ಅಲ್ಲಿ making a group is not there in my blood. All 140 MLAs are my MLAs. My MLAs. Honorable Chief Minister decided they will reshuffle the government. He will reshuffle the government and cabinet. So all of them are interested that they wanted to become ministers. It is quite natural they will go and meet the leaders of the Delhi.
It is quite natural they will go out of the Delhi to meet leaders in the Delhi. Apart from that, what I can say, they have every right. I have not taken anyone. Some of them went and met Kharge Saab. Along with Chief Minister also they met. They went in the plane, some of them. What is wrong? They are going, it is their life, whether no one has called them, but voluntarily they are going and showing their faces. They wanted to show their presence that they are in the forefront and they can do work and they want responsibility. All.
ಒತ್ತಡ ಇಲ್ಲ ಸರ್, ಒತ್ತಡ ಹಾಕೋ ಪ್ರಯತ್ನ ಇಲ್ಲ ಸರ್.
ಪರವಾಗಿ
Different way, sir.
All 140 members are eligible to become minister, chief minister, everything they can become. Now the no question is there. Honorable Chief Minister is there. He said that he will come to complete 5 years. I wish him all the best. We will all work with him.
Sir, ಯಾರೇ ಮಾತಾಡಿದ್ರು ಮಾತು ಮುಖ್ಯ ಅಲ್ವಾ ಸರ್? ಆಡಿದ ಮಾತು.
ನೋಡಪ್ಪ, ನಮ್ಮ ಚೀಫ್ ಮಿನಿಸ್ಟ್ರು ಯಾವಾಗಲೂ ಕೂಡ ಅವ್ರದ್ದು ವಿಚಾರಧಾರೆನ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗುದಿಲ್ಲ. ಅವರು ಹೇಳಿದ್ದಾರೆ, ನಾನುಂಟು, ಹೈಕಮಾಂಡ್ ಉಂಟು, ಹೈಕಮಾಂಡ್ ಏನ್ ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದೀನಿ, ಅವರು ಹೇಳಿದೀವಿ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಅದು ಬಿಟ್ರೆ ಬೇರೆ ಏನಿಲ್ಲ. But one thing, all are eligible to go and meet their leaders. You can't stop them, you can't tell them no, because so many are going with ministers. Some of them are going with chief minister. Who stop them? No one has stopped them, no one has commanded them.
ನೀವು ನಿಮ್ಮ ಶ್ರಮ, ನಿಮ್ಮ ಕಮಿಟ್ಮೆಂಟ್.
ಮತ್ತೆ ಡಿನ್ನರ್ ಮೀಟಿಂಗ್ ಮಾಡಿದ್ರು ಸರ್ ನಿನ್ನೆ. ಅವರು ಕೆಲವರು ಶಾಸಕರು ಡೆಲ್ಲಿಗೆ ಹೋದ ತಕ್ಷಣ ಇವರು ಡಿನ್ನರ್ ಮೀಟಿಂಗ್ ಮಾಡ್ತಾರೆ. What message?
I don't know what dinner, what is that, I don't know. I am not aware of the dinner. Dinner is going on. They wanted to make a new PCC president, 4, 5 deputy CMs. All meetings are going on last 2.5 years. It is nothing new. Let they do, let they make more meetings.
Congress ಶಾಸಕರು ದೆಹಲಿಗೆ ಹೋಗಿರೋ, ಅಂದ್ರೆ ಸಚಿವರು ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ. ಹೈಕಮಾಂಡ್ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲುವರಾಯಸ್ವಾಮಿ ಆದಿಯಾಗಿ.
ಖರ್ಗೆ ಅವ್ರ ಮನೆಗೆ
ಖರ್ಗೆ ಅವ್ರ ಮನೆಗೆ ಹೋಗಿ ಹೈಕಮಾಂಡ್ ಭೇಟಿ.
ಚಲುವರಾಯ.